ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಅದ್ಭುತವಾಗಿರೋ ಸಿನಿಮಾ ಯಾವುದು ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಂದಂತಹ ಎರಡು ಕನಸು ಸಿನಿಮಾ. ಈ ಸಿನಿಮಾ ಶುರುವಾಗಿದ್ದು ಯಾವ ತರ ಅಂತಂದ್ರೆ, ಪಾರ್ವತಮ್ಮ ರಾಜ್ಕುಮಾರ್ ಅವರು ಒಂದು ಲೈಬ್ರರಿ ಕುತ್ಕೊಂಡು ವಾಣಿ ಅವ್ರದ್ದು ಒಂದು ಕಾದಂಬರಿ ಓದ್ತಿರ್ತಾರೆ. ಆ ಕಾದಂಬರಿ ಅವ್ರು ತುಂಬಾ ಇಷ್ಟ ಆಗುತ್ತೆ, ಎರಡು ಕನಸು ಅಂತ ಅನ್ಬಿಟ್ಟು ತಗೊಬಂದು ದೊರೆ ಭಗವಾನ್ ಕೊಡ್ತಾರೆ. ಇದನ್ನ ಅಣ್ಣವ್ರಿಗೆ ಸಿನಿಮಾ ಮಾಡಿ ಅಂತ ಅನ್ಬಿಟ್ಟು ದೊರೆ ಭಗವಾನ್ ಅವ್ರು ಏನಂತ ಹೇಳ್ತಾರೆ ಅಂತಂದ್ರೆ, ಇದನ್ನ ಅಣ್ಣವ್ರಿಗೆ ಮಾಡಕ್ಕಾಗಲ್ಲ, ಇದು ಮುಖ್ಯವಾಗಿ ಮಹಿಳಾ ಪ್ರಧಾನ ಸಿನಿಮಾ ತರ ಇದೆ, ಹಾಗಾಗಿ ಅಣ್ಣವ್ರದ್ದು ಇಮೇಜ್ ಬಿದ್ದೋಗುತ್ತೆ, ಈ ಸಿನಿಮಾ ಮಾಡೋದನ್ನ ಬೇಡ ಅಣ್ಣವ್ರಿಗೆ, ಬೇರೆ ಯಾರಿಗಾದ್ರೂ ಮಾಡೋಣ ಅಂತ ಹೇಳ್ತಾರೆ. ಪಾರ್ವತಮ್ಮ ರಾಜ್ಕುಮಾರ್ ಅವ್ರು ಹಠ ಬಿಡದೆ, ಇಲ್ಲ ಇದನ್ನ ಅಣ್ಣವ್ರಿಗೆ ಮಾಡಿ, ಹೀರೋನ ಸ್ವಲ್ಪ ಡೆವಲಪ್ ಮಾಡಿ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದೊರೆ ಭಗವಾನ್ ಅವರು ವಾಣಿಯವರ ಎರಡು ಕನಸು ಕಾದಂಬರಿನ ಕೈಗೆತ್ಕೊಂಡು ಹೀರೋನ ಡೆವಲಪ್ ಮಾಡಿ ಶುರು ಮಾಡ್ತಾರೆ. ಈ ಸಿನಿಮಾ ಶುರು ಮಾಡ್ಬೇಕಾದ್ರೆ ಮೊದಲು ಆಯ್ಕೆಯಾಗಿದ್ದು ಭಾರತಿಯವರು. ಪಾರ್ವತಮ್ಮ ರಾಜ್ಕುಮಾರ್ ಅವರು ಭಾರತಿಯವ್ರಿಗಿಂತ ಕಲ್ಪನಾ ಅವರು ಸೂಕ್ತ, ಯಾಕಂದ್ರೆ ಅಣ್ಣವ್ರ ಸುತ್ತ ಸುತ್ತೋ ಅಂತ ಒಂದು ಪಾರ-, ಪಾತ್ರ ಅಂದ್ರೆ ಚಿರಕುರುಳಿ ತರ ಸುತ್ತ ಸುತ್ತ ಇರ್ಬೇಕು, ಆ ಪಾತ್ರಕ್ಕೆ ಕಲ್ಪನಾ ಅವ್ರು ತುಂಬಾ ಆಯ್ಕೆ ಆಗ್ತಾರೆ, ತುಂಬಾ ಚೆನ್ನಾಗಿ ಕಲ್ಪನಾ ಅವ್ರನ್ನ ಹಾಕೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ಕಲ್ಪನಾ ಅವರು, ಮಂಜುಳಾ ಅವರು, ಅಣ್ಣವರು ಮತ್ತು ಅಶ್ವಥ್ ಅವರು, ಪಂಡ್ರಬಾಯಿ ಅವರು ಈ ತರ ಒಂದು ದೊಡ್ಡ ಘಟಾನುಘಟಿಗಳು ಸೇರಿ ಈ ಸಿನಿಮಾ ಮಾಡ್ತಾರೆ. ಈ ಸಿನಿಮಾ ಅದ್ಭುತವಾಗಿ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡುತ್ತೆ. ಒಂದಷ್ಟು ಥಿಯೇಟರ್ಗಳಲ್ಲಿ ಇಪ್ಪತ್ತೈದು ವಾರ ಮೂವತ್ತು ವಾರ ಓಡುತ್ತೆ. ಮೈನ್ ಥಿಯೇಟರ್ ಅಲ್ಲಿ ಈ ಸಿನಿಮಾ ಹತ್ತತ್ರ ಒಂದು ವರ್ಷಗಳ ಕಾಲ ಭರ್ಜರಿ ಪ್ರದರ್ಶನ ಕೂಡ ಕಾಣುತ್ತೆ. ಹಿಂದೆ ಬಂತಹ ಅಣ್ಣವರ ಸಿನಿಮಾಗಳು ದಾಖಲೆಗಳನ್ನೆಲ್ಲ ಈ ಸಿನಿಮಾ ಮುರಿ ಮುರಿಯುತ್ತೆ. ಸಿನಿಮಾದಲ್ಲಿ ನಾಯಕಿಗೆ ಒಂದು ಮುಖ್ಯ ಪಾತ್ರ ಇರುತ್ತೆ ಕಲ್ಪನಾ ಅವ್ರಿಗೆ. ಈ ಸಿನಿಮಾದಲ್ಲಿ ಕಲ್ಪನಾ ಅವರು ಬರೀ ಸ್ಯಾರಿಗೆನೆ, ಅಂದ್ರೆ ಅವ್ರು ಹಾಕೊಳ್ಳುವಂತ ಸೀರೆಗಳಿಗೆನೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರಂತೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇನೆ. ಯಾಕೆಂದ್ರೆ ಹೀರೋಯಿನ್ ಅಷ್ಟು ಚೆನ್ನಾಗಿ ಕಾಣಿಸ್ಬೇಕು. ಅಣ್ಣವ್ರಿಗೆ ಈ ಸಿನಿಮಾದಲ್ಲಿ ಡ್ರೆಸ್ಸಿಂಗ್ ಕೂಡ ಅದ್ಭುತವಾಗಿದೆ. ಅಣ್ಣವರು ಇಂಗ್ಲಿಷ್ ಲೆಕ್ಚರರ್ ಪಾತ್ರ ಮಾಡಿದ್ದಾರೆ. ಮೂರನೇ ಕ್ಲಾಸ್ ಓದಿದಂತ ಅಣ್ಣವರು ಇಂಗ್ಲಿಷ್ ಲೆಕ್ಚರರ್ ಪಾತ್ರ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಅಭಿನಯ ಶಾರದೆ ಅಷ್ಟ್ರ ಮಟ್ಟಿಗೆ ಒಲ್ದಿದ್ಲು ಅಂತ ಅರ್ಥ. ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಅಣ್ಣವರು ಈ ಸಿನಿಮಾದಲ್ಲಿ. ಮತ್ತು ಈ ಸಿನಿಮಾ ಶುರುವಾಗದೇನೆ ರಾಮು ಹಾಗೂ ಲಲಿತೆ ಮತ್ತು ಗೌರಿ ಅನ್ನೋ ಒಂದು ಮೂರು ಕ್ಯಾರೆಕ್ಟರ್ ತ್ರಿಕೋನ ಪ್ರೇಮ ಕಥೆ ಸುತ್ತ ನಾಯಕ ಆ, ನಾಯಕಿಯ ತಂದೆಗೆ ಎದುರಾಗಿ ಆ, ನಾಯಕಿಯನ್ನ ಕರ್ಕೊಂಡು ಮನೆಗೆ ಬರ್ತಾರೆ. ಅಲ್ಲಿಂದ ಸಿನಿಮಾ ಶುರು ಆಗುತ್ತೆ. ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಏನಿದೆ, ಈ ಕ್ಲೈಮ್ಯಾಕ್ಸ್ ತುಂಬಾ ಅದ್ಭುತವಾಗಿರುತ್ತೆ. ಯಾವ ತರ ಅಂತಂದ್ರೆ, ಕ್ಲೈಮ್ಯಾಕ್ಸ್ ಬರೋಕ್ಕಿಂತ ಮುಂಚೆ ಹೀರೋ ಗೊತ್ತಿರೋದಿಲ್ಲ, ಅಂದ್ರೆ ಅಣ್ಣವ್ರಿಗೆ ಗೊತ್ತಿರೋದಿಲ್ಲ. ಅವರ ಸ್ನೇಹಿತರು ಮನೆಗೆ ಹೋಗ್ತಾರೆ, ಅಲ್ಲೊಂದು ಮಗು ನೋಡ್ತಾರೆ. ಮಗು ನೋಡಿದ ತಕ್ಷಣ ಜೇಬಲ್ಲಿ ಒಂದು ದುಡ್ಡು ಕೊಡ್ತಾರೆ ಒಂದ್ ಸ್ವಲ್ಪ. ಅವ್ರು ಕೇ- ಇದೆಲ್ಲ ಏಂತಕ್ಕೆ ಬೇಡ ಅಂತ ಹೇಳಿದಾಗ ಅಣ್ಣವ್ರು ಹೇಳ್ತಾರೆ, ಮಕ್ಳು ನೋಡಿದ ತಕ್ಷಣ ದುಡ್ಡು ಕೊಡ್ಬೇಕು ಅಂತ ಅಂದ್ಬಿಟ್ಟು. ಈ ತರ ಒಂದು ಮೌಲ್ಯವನ್ನ ಅಣ್ಣವ್ರ ಸಿನಿಮಾಗಳಲ್ಲಿ ಮಾತ್ರ ನೋಡೋದಿಕ್ಕಾಗೋದು. ಅಣ್ಣವರು ಸಿನಿಮಾಗಳನ್ನ ಮಾಡ್ಬೇಕಾದ್ರೆ ಒಂದಷ್ಟು ಜನಕ್ಕೆ ಅದ್ಭುತವಾಗಿ ಸಂದೇಶ ಕೊಡ್ತಿದ್ರು. ಯಾವ ತರ ಸಂದೇಶ ಅಂತಂದ್ರೆ, ದೊಡ್ಡವ್ರ ಮುಂದೆ ಕಾಲ್ ಮೇಲೆ ಕಾಲ್ ಹಾಕೋಬಾರ್ದು, ದೊಡ್ಡವ್ರ ನೋಡಿದ ಕಾಲಿಗೆ ಬೀಳ್ಬೇಕು, ಮತ್ತು ಚಿಕ್ಕ ಮಕ್ಳು ತಕ್ಷಣ ಅವ್ರಿಗೆ ಒಂದ್ ಸ್ವಲ್ಪ ದುಡ್ಡು ಕೊಡ್ಬೇಕು, ಮತ್ತೆ ಗುರು ಹಿರಿಯರನ್ನ ಗೌರವ ಕೊಟ್ಟು ಮಾತಾಡ್ಸ್ಬೇಕು, ಮತ್ತೆ ಯಾರನ್ನೂ ಕೂಡ ಕೀಳಾಗಿ ನೋಡ್ಬಾರ್ದು, ಈ ಮತ್ತೆ ತಂದೆ ತಾಯಿನ ಕಡೆಯಾಗಿ ನೋಡ್ಬಾರ್ದು. ಈ ತರ ಎಲ್ಲ ಒಂದು ಅದ್ಭುತವಾಗಿರೋ ವಿಷಯಗಳನ್ನ ಅಣ್ಣವ್ರ ಸಿನಿಮಾಗಳಲ್ಲಿ ತುಂಬ್ತಿದ್ರು. ಹಾಗಾಗಿ ತುಂಬಾ ಜನ ಅಣ್ಣವ್ರ ಸಿನಿಮಾಗಳನ್ನ ನೋಡಿ ಇನ್ಸ್ಪೈರ್ ಆಗಿ ಒಂದಷ್ಟು ಒಳ್ಳೆ ವ್ಯಕ್ತಿಗಳಾಗಿ ಮಾರ್ಪಾಡಾಗಿದ್ದಾರೆ. ಅಷ್ಟು ಅದ್ಭುತವಾಗಿತ್ತು ಅಣ್ಣವ್ರ ಸಿನಿಮಾಗಳಲ್ಲಿ ಅವ್ರು ಕೊಡುವಂತ ಒಂದು ಮೆಸೇಜ್ಗಳು. ಈ ಸಿನಿಮಾದಲ್ಲಿ ಮುಖ್ಯವಾಗಿ ಮೂರು ಪಾತ್ರ ಗಮನ ಸೆಳೆಯುತ್ತೆ. ಎಷ್ಟು ಅದ್ಭುತವಾಗಿರೋ ಕತೆ ಹೊಂದಿತ್ತು ಅಂತಂದ್ರೆ, ಕುಟುಂಬದ ಕಲಹದಿಂದ ಲಲಿತೆ ಮತ್ತು ರಾಮು ದೂರ ಆಗ್ತಾರೆ. ರಾಮು ಗೌರಿನ ಮದ್ವೆ ಆಗ್ತಾನೆ, ಲಲಿತೆ ಮತ್ತೊಬ್ಬರನ್ನ ಮದ್ವೆ ಆಗ್ತಾರೆ. ಮತ್ತು ಗೌರಿ ಮದ್ವೆ ಆಗಿ ಸಂಸಾರ ನಡೆಸ್ಬೇಕಾದ್ರೆ ರಾಮುಗೆ ನಾನೊಂದು ಹುಡುಗಿಗೆ ಮೋಸ ಮಾಡಿದೆ, ಒಂದು ಹುಡುಗಿಗೆ ಅನ್ಯಾಯ ಮಾಡಿದೆ ಅನ್ನೋ ಒಂದು ಮನ್ಸಲ್ಲಿ ಒಂದು ಗಿಲ್ಟ್ ಕಾಡ್ತಿರುತ್ತೆ. ಹಾಗಾಗಿ ತನ್ನ ನಂಬಿ ಬಂದಂತಹ ಪತ್ನಿಯನ್ನು ಸರಿಯಾಗಿ ಗಮ- ಸರಿಯಾಗಿ ನೋಡ್ಕೊಳ್ದೇ ಇರೋ ಕಾರಣ ತನ್ನ ಪತ್ನಿಗೆ ಯಾವುದೆಲ್ಲ ಒಂದು ವೇದನೆ ಕಾಣುತ್ತೆ ಮತ್ತು ತನ್ನ ಪತ್ನಿ ಕಡೆಯಲ್ಲಿ ಯಾವ ತರ ಒಂದು ನಿರ್ಧಾರ ಕೈಗೊಳ್ತಾರೆ ಅನ್ನೋದು ಈ ಸಿನಿಮಾದ ಮೂಲ ಉದ್ದೇಶ ಆಗಿರುತ್ತೆ. ಈ ಸಿನಿಮಾದಲ್ಲಿ ಮೂರು ಜನ ಕೂಡ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಅದ್ರಲ್ಲಿ ಕಲ್ಪನಾ ಅವರ ಅಭಿನಯ ಅಂತೂ ಅಣ್ಣವರ ಅಭಿನಯಕ್ಕೆ ಪೈಪೋಟಿ ಕೊಡ್ತಿತ್ತು ಅಂತಾನೆ ಹೇಳ್ಬೋದು. ಆಗಿನ ಕಾಲದಲ್ಲೆಲ್ಲ ಬಹುಮುಖ್ಯವಾಗಿ ಥಿಯೇಟರ್ ಜನ ಕರೆಸ್ಬೇಕು ಅಂತಂದ್ರೆ ಹಾಡುಗಳನ್ನ ಹಿಟ್ ಮಾಡ್ಬೇಕಾಗಿತ್ತು. ಈ ಸಿನಿಮಾದಲ್ಲಿ ಆ ಬಂದಂತಹ ಆರು ಹಾಡುಗಳು ಸಹ ಅದ್ಭುತವಾಗಿ ಹಿಟ್ಟಾಗುತ್ತೆ. ಪೂಜಿಸಲೆಂದೇ ಹೂಗಳ ತಂದೆ ಸಾಂಗು ಆಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆಲ್ಲ ಸಿಕ್ಕಾಪಟ್ಟೆ ಫೇವ್ರೆಟ್ ಸಾಂಗ್ ಆಗಿರುತ್ತೆ. ಮತ್ತು ತನನಂ ಸಾಂಗ್ ಅಂತೂ ಒಂದು ಏನ್ ಹೇಳ್ತಾರೆ, ಅವಾಗಿನ ಒಂದು ಪ್ರೇಮಿಗಳಿಗಂತೂ ಅದ್ಭುತವಾಗಿರುವಂತ ಒಂದು ಸಾಂಗ್ಗಳಾಗಿರುತ್ತೆ. ಎಲ್ಲಾ ಕಡೆ ಕೂಡ ಅದೇ ಸಾಂಗ್ಗೆ ಪ್ಲೇ ಆಗ್ತಾ ಇರುತ್ತೆ. ಅಷ್ಟು ಅದ್ಭುತವಾಗಿ ಕ್ಯಾಸೆಟ್ ಕೂಡ ಅದು ಸಿನಿಮಾದು ಸೇಲ್ ಆಗುತ್ತೆ. ಮತ್ತೆ ಈ ಸಿನಿಮಾದಲ್ಲಿ ರಾಜನ್ ನಾಗೇಂದ್ರ ಅವರು ಅದ್ಭುತವಾಗಿ ಈ ಸಿನಿಮಾಗೆ ಸಂಗೀತ ಕೊಟ್ಟಿದ್ದಾರೆ. ಈ ಹಿಂದೆ ರಾಜನ್ ನಾಗೇಂದ್ರ ಅವರು ಅಣ್ಣವ್ರ ಸಿನಿಮಾಗಳಿಗೆಲ್ಲ ಕೊಡ್ತಿದ್ರು. ಅಂದ್ರೆ ಜಿ ಕೆ ವೆಂಕಟೇಶ್ವರ್ ಯಾವಾಗಲೂ ಕೊಡ್ತಿದ್ರು. ಜಿ ಕೆ ವೆಂಕಟೇಶ್ವರ್ ಇಲ್ದಿರೋ ಅಂತ ಟೈಮಲ್ಲಿ ಅಥವಾ ಅವ್ರು ಬಿಸಿ ಇರುವಂತ ಟೈಮಲ್ಲಿ ರಾಗೇಂದ್ರ ರಾಜನ್ ನಾಗೇಂದ್ರ ಅವರು ಈ ಸಿನಿಮಾಗೆ ಸಂಗೀತ ಕೊಡ್ತಿದ್ರು. ಡೈಲಾಗ್ಸ್ ಎಲ್ಲ ಚಿ ಉದಯಶಂಕರ್ ಅವರೇ ಮಾಡಿರೋದು. ಅಣ್ಣವರು ಚಿ ಉದಯಶಂಕರ್ ಅವ್ರ ಕಾಂಬಿನೇಷನ್ ಇತ್ತು ಅಂತಂದ್ರೆ ಆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗ್ತಿತ್ತು. ಮತ್ತು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿರೋದು ಕೂಡ ದೊರೆ ಭಗವಾನ್ ಅವರು, ಡೈರೆಕ್ಷನ್ ಕೂಡ ಅವರೇ ಮಾಡಿರೋದು. ಯಾಕಂದ್ರೆ ಅವ್ರು ಅಣ್ಣವ್ರು ಬಿಟ್ಟು ಬೇರೆ ಯಾರಿಗೂ ಸಿನಿಮಾಗಳು ಮಾಡ್ತಾನೆ ಇರ್ಲಿಲ್ಲ. ಅನಂತ್ ನಾಗ್ ಸರ್ಗೆ ಒಂದ್ ಸಿನಿಮಾ ಮಾಡಿದ್ದಾರೆ, ಅದನ್ನ ಬಿಟ್ಟು ಇನ್ನೆಲ್ಲಾ ಸಿನಿಮಾಗಳನ್ನ ಕೂಡ ಅಣ್ಣವ್ರಿಗೆ ಮಾತ್ರನೇ ಮಾಡಿರೋದು ದೊರೆ ಭಗವಾನ್ ಅವರು. ಅಷ್ಟು ಅದ್ಭುತವಾಗಿತ್ತು ಅವರ ಸ್ನೇಹ ಅಂತಾನೆ ಹೇಳ್ಬೋದು. ಅದರಲ್ಲಿ ಕಲ್ಪನಾ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಈ ಹಿಂದೆ ಬಂದಂತಹ ಕಲ್ಪನದು ಶರಪಂಜರ, ಗೆಜ್ಜೆ ಪೂಜೆ ಈ ಸಿನಿಮಾಗಳೆಲ್ಲ ಏನ್ ಇರ್ತಿತ್ತು ಅಂತಂದ್ರೆ, ಅಂದ್ರೆ ಕಲ್ಪನಾ ಆಕ್ಟ್ ಮಾಡಿದ ಯಾವುದೇ ಸಿನಿಮಾಗಳಾಗಿರ್ಬೋದು, ಆ ಸಿನಿಮಾದ ಡೈರೆಕ್ಟರ್ ಮತ್ತು ಹೀರೋಗಳ ಹೆಸರು ಜನ ಮರ್ತ್ಬಿಡ್ತಿದ್ರು, ಕಲ್ಪನಾ ಅವ್ರ ಸಿನಿಮಾ ಅಂತ ಹೇಳ್ತಿದ್ರು. ಯಾಕಂದ್ರೆ ಅವ್ರ ಅಭಿನಯ ಅಷ್ಟು ಅದ್ಭುತವಾಗಿತ್ತು. ಎರಡು ಕನಸು ಸಿನಿಮಾದಲ್ಲೂ ಅಷ್ಟೇ ಅಣ್ಣವ್ರಿಗೆ ಒಂದು ಪೈಪೋಟಿ ನೀಡುವಂತ ಅಭಿನಯ ಕೂಡ ಇದ್ರಲ್ಲಿ ಮಾಡಿದ್ದಾರೆ. ಅಣ್ಣವ್ರು ಹಿಂದೆ ಮುಂದೆ ಚಿನ್ಕುಳಿ ತರ ಸುತ್ತಿರ್ತಾರೆ ಫಸ್ಟ್ ಆಫ್ ಅಲ್ಲೆಲ್ಲ. ಆ ಅಭಿನಯ ನೋಡ್ಬೇಕು ಅಂತಂದ್ರೆ ಫುಲ್ ಖುಷಿ ಆಗುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಇಂಟರ್ವ್ಯೂಲಿ ದೊರೆ ಭಗವಾನ್ ಸರ್ ಕೂಡ ಹೇಳಿದ್ದಾರೆ, ಈ ಸಿನಿಮಾ ಮಹಿಳಾ ಪ್ರಧಾನ ಸಿನಿಮಾ ಆದ್ದರಿಂದ ಹೀರೋಗೆ ಒಂದಷ್ಟು ವ್ಯಾಲ್ಯೂಗಳು ಡೌನ್ ಆಗುವಂತ ಒಂದು ಸಿಚುವೇಶನ್ ಕೂಡ ಕ್ರಿಯೇಟ್ ಆಗುತ್ತೆ. ಆಗ ಅಣ್ಣವ್ರು ನಾವೇ ಅನ್ಕೋತೀವಿ ಏನಿದು ಈ ತರ ಮಾಡ್ತಿದ್ದಾರೆ ಅಂತ ಅನ್ಬಿಟ್ಟು. ಅದೇ ಕ್ಲೈಮ್ಯಾಕ್ಸ್ ಬರುತ್ತಲ್ವಾ, ಅಂದ್ರೆ ಅಣ್ಣವ್ರಿಗೆ ಒಂದು ರಿಯಲೈಸ್ ಆಗುತ್ತೆ, ನಮ್ಮನ್ನ ನಾವು ಬಿಟ್ಟಂತವ್ರು ಬೇರೆಯವ್ರ ಜೊತೆ ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿರ್ತಾರೆ, ನಾವು ನಮ್ ಜೀವನ ನೋಡ್ಕೋಬೇಕು, ನಮ್ ಕಟ್ಕೊಂಡವ್ರಿಗೆ ಅಥವಾ ನಮ್ಮ ಆ, ನಮ್ಮನ್ನ ನಂಬಿ ಬಂದವ್ರಿಗೆ ನಾವು ಮೋಸ ಮಾಡ್ಬಾರ್ದು ಅಂತ ಅನ್ಬಿಟ್ಟು ಅಲ್ಲಿ ಅಣ್ಣವ್ರ ಕ್ಯಾರೆಕ್ಟರ್ ಮತ್ತೆ ಮೇಲೆದ್ದೇಳುತ್ತೆ. ಅಷ್ಟು ಅದ್ಭುತವಾಗಿತ್ತು. ಈ ಸಿನಿಮಾನ ಕಲ್ಪನಾ ಅವರು ಮತ್ತು ಅಣ್ಣವ್ರು ಮಾಡದೇ ಇದ್ದಿದ್ರೆ ಈ ಸಿನಿಮಾ ಯಾವ ತರ ಇರ್ತಿತ್ತೋ ಗೊತ್ತಿಲ್ಲ. ಬಟ್ ಇವರಿಬ್ರು ಅಭಿನಯದಿಂದನೇ ತುಂಬಾ ಅದ್ಭುತವಾಗಿದೆ. ತುಂಬಾ ಜನ ಸಿನಿಮಾ ನೋಡೋದಕ್ಕೆ ಅಂತ ಹೋಗೋದಕ್ಕಿಂತ ಅಣ್ಣವ್ರನ್ನ ನೋಡೋದಕ್ಕೆ ಅಂತಾನೆ ಹೋಗುವಂತ ಒಂದು ವರ್ಗ ಜಾಸ್ತಿ ಇತ್ತು. ಹೇಗೆಂದ್ರೆ ಸಿನಿಮಾ ಸ್ಟೋರಿ, ಸಿನಿಮಾ ಏನೇ ಇದ್ರು ಕೂಡ ಅಣ್ಣವ್ರ ಸಿನಿಮಾಗಳಲ್ಲೆಲ್ಲ ಒಂದು ಅದ್ಭುತವಾಗಿರೋ ಸಂದೇಶ ಇರ್ತಿತ್ತು. ಆ ಸಂದೇಶಗಳನ್ನ ನೋಡೋದಕ್ಕೆ ಅಂತಾನೆ ತುಂಬಾ ಜನ ಹೋಗ್ತಿದ್ರು. ಅಷ್ಟು ಕಲ್ತ್ಕೊಂಡ್ ಬರ್ತಿದ್ರು ಅವಾಗಿನ ಆ ಅಣ್ಣವ್ರ ಸಿನಿಮಾಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ.